ಅಪ್ಪ, ಹೆಂಗಾಯ್ತು, ಏನಾಯ್ತು? ಅಯ್ಯೋ, ನಿಮ್ಮ ಅಮ್ಮನೂ ನಿಮ್ಮ ಅಕ್ಕನ ಅವರಲ್ಲಪ್ಪ, ಪೆದ್ರು ಪೆದ್ರು ಅವರು ಸುಮ್ಮನೆ ಮಾತಾಡ್ತಾರಷ್ಟೇ, ಅವ್ರ ತಲೆ ಒಳಗಿರೋದೆಲ್ಲ ಲದ್ದಿನೇ. ಏನೋ ಈ ಮನೆಗೆ ದೆವ್ವ ಐತೆ ದೆವ್ವ ಐತೆ ಅಂತ ಅಂದ್ಬಿಟ್ಟು ಹಾಂ ಅದ್ಯಾವನ್ನ ಮಂತ್ರವಾದಿನ ಕರ್ಸವ್ರೆ, ಅವನ್ನೆಲ್ಲ ದೊತ್ಕೊಂಡು ಹೊರಟೋಗೋನೆ. ಸರಿ ಹೋಯ್ತು. ಹಂಗಾದ್ರೆ ಇವರೇ ಒಳಗೆ ಬಿಟ್ಟಿರೋದು? ಹ್ಞೂನಪ್ಪ, ಇವರೇ ಒಳಗೆ ಬಿಟ್ಟಿರೋದು. ಅಯ್ಯೋ, ಅದಕ್ಕೆ ಮನೆಯಿಂದ ಆಚೆ ಹಾಕಿದ್ದೀನಿ, ಆಚೆನೇ ಇರಬೇಕು ಅಂತ ಹೇಳಿದ್ದೀನಿ.
ಮಾವ ಎಲ್ಲೋದ್ರು ಮಾವ ಅತ್ತೆ?
ಎಲ್ಲೋಗಿರ್ತಾರಮ್ಮ, ಆ ಮನೆಗೆ ಹೋಗಿರ್ತಾರೆ. ಹ್ಞೂ, ಸಂಗೀತ ಮನೆಗೆ ಇರ್ತಾರೆ, ಇನ್ನೆಲ್ಲೋತಾರೆ. ಪೊಲೀಸ್ ಕಂಪ್ಲೇಂಟ್ ಕೊಡೋದಪ್ಪ? ಅದಪ್ಪ, ನಿನ್ನನ್ನು ಕೇಳ್ಬಿಟ್ಟು ಕೊಡೋಣ ಅಂತ ಅಂದ್ಕೊಂಡೆ. ಇನ್ನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಇನ್ನು ಪೇಪರವರು ಚಾನಲವರು ಅಯ್ಯೋ ತಲೆ ತಿನ್ಬಿಡ್ತಾರಲ್ಲಪ್ಪ, ಏನಾಯಿತು ಹೆಂಗಾಯ್ತು ಅಂತ. ಆಮೇಲೆ ಇದೊಂದು ವಿಷಯ ಆಗುತ್ತೆ. ನೋಡ್ದ, ಮನೆಯಲ್ಲಿ ದೆವ್ವ ಇತ್ತಂತೆ, ಅವ್ರ ಪೇರೆಂಟ್ಸೇ ಕರ್ಸಿದ್ರಂತೆ, ಅವನೇ ಕಳ್ತನ ಮಾಡ್ಕೊಂಡೋದ್ನಂತೆ. ಎಲ್ಲ ಎಜುಕೇಟೆಡ್ ಇದ್ಕೊಂಡೆ ಈ ಥರ ಆಗೈತಲ್ಲ ಅಂತ ಜನ ಅದಕ್ಕೂ ಆಡ್ಕೊಂಡು ನಗಿತಾರೆ. ಏನಪ್ಪ ಮಾಡೋದು? ನಾನು ಅದೇನಪ್ಪ, ನಾನು ಅದೇ ಯೋಚನೆ ಮಾಡ್ತಾ ಇದ್ದೀನಿ. ಸುಮ್ಮನೆ ಚಾನಲ್ ಅವರೆಲ್ಲ ಬರ್ತಾರೆ, ಒಬ್ಬ ಡಾಕ್ಟ್ರ್ ಮನೆಗೆ ದೆವ್ವ ಆಯ್ತಂತೆ, ಆ ದೆವ್ವ ನೋಡ್ಸೋಕ್ಕೆ ಯಾರನ್ನೋ ಕರ್ಸಿದ್ರಂತೆ ಅಂತ ಸುಮ್ಮನೆ ಅದೊಂದು ವಿಷಯ ಆಗುತ್ತೆ ಅಂತ ನಾನು ಅದಕ್ಕೆ ನೆನ್ನೆಯಿಂದ ಆಲೋಚನೆ ಮಾಡ್ತಾ ಇದ್ದೀನಿ. ಹ್ಞೂ, ಎಲ್ಲಾದರೂ ಹೋಗ್ಕೊಂಡು ಬಿಡಪ್ಪ, ಇವಾಗ ಆಯಿತು, ಇನ್ನು ಮುಂದೆ ಈ ಥರ ಎಲ್ಲ ಆಗ್ತಿದ್ದಂಗೆ ನಾವು ನಿಗಾ ವಹಿಸ್ಬೇಕು. ಹ್ಞೂ ಸರಿಯಪ್ಪ, ನಾನು ಹಾಸ್ಪಿಟ್ಲ್ ಹತ್ರ ಹೋಗ್ಬಿಟ್ಟು ಬರ್ತೀನಿ. ನಾನು ಬರ್ತೀನಿ ನಡಿಯಪ್ಪ, ನಾನು ಇನ್ನೂ ಹೋಗಿಲ್ಲ. ಮನೆ ಕಡೆ ಹುಷಾರಮ್ಮ, ಯಾರು ಬಂದರೂ ಬಾಗಿಲು ತೆಗಿಬೇಡ ಆಯಿತಾ?
ಹ್ಞೂ ಆಯಿತು ಮಾವ, ಆಯಿತು, ಬಾಗಿಲು ತೆಗಿಯಲ್ಲ.
ಹುಷಾರು, ಯಾರು ಬಂದರೂ ಬಾಗಿಲು ತೆಗಿಬಾರ್ದು. ಹಾಂ,
ಹ್ಞೂ ಸರಿ ರೀ, ಆಯಿತು.
ಬಿ ಕೇರ್ಫುಲ್, ಹುಷಾರಾಗಿರ್ಬೇಕು, ಕಾಲ ಸರಿ ಇಲ್ಲ. ಇವಾಗ ನೋಡ್ದ ಎಂಥ ಅನಾಹುತ ಆಯಿತು. ಹಾಂ, ಒಡವೆ ದುಡ್ಡು ಹೋದ್ರೆ ಹೋಗ್ಲಿ, ಅದ್ರ ಬಗ್ಗೆ ನಾನು ಕೇರ್ ಮಾಡಲ್ಲ, ನೀನು ಹುಷಾರಾಗಿರ್ಬೇಕು.
ಸರಿ ಅಂತ ಹೇಳಿದ್ನಲ್ಲ. ಹಾಂ ಹ್ಞೂ
ಹುಷಾರು ಚೈತನ್ಯ, ಬಾಗ್ಲಾಕ್ವಾ.
ಹ್ಞೂ ರೀ, ಸರಿ ರೀ. ಹಂಗಾದ್ರೆ ಈ ಮನೇಲಿ ದೆವ್ವ ಇತ್ತಾ? ಒಟ್ಟಿನಲ್ಲಿ ನನ್ನನ್ನು ಅತ್ತಿಗೆ ಅತ್ತಿಗೆ ಅಂತ ಕರೀತಾ ಇತ್ತು. ನೋಡೋಣ, ಇವತ್ತು ರಾತ್ರಿಗೆ ಗೊತ್ತಾಗುತ್ತೆ. ಆ ಥರ ಏನು ಪ್ರಾಬ್ಲಮ್ ಇದ್ದರೆ ರಾಮಣ್ಣನ ಕರೆಸ್ತೀನಿ. ರಾಮಣ್ಣ ರಾಮಣ್ಣ ನೀನೇ ಕಾಪಾಡಬೇಕು, ಇವಾಗ ನಾನು ಒಬ್ಬಳೇ ಇದ್ದೀನಿ.
ಹಾಕು ಬಾಲೆ ಜಾನು ಹಾಕು. ನೀನಕ್ಕ ನೀನು ಎಚ್ಚಕಾತು ಇಚಕ ಹೋಲ್ಲ ನೀನು. ಹಂಗಂದ್ರೆ ಏನು? ಚುಳು ಚುಳು ಇಚುಳು ಬುಕ್ಕೆಲ್ಲ ಏಕ ಹೋಗಿ A B C D I E ಎಲ್ಲ ಏಕನ್ನದು. ಹೌದಾ? ನಂಗೆ ಗೊತ್ತಿಲ್ಲ ಹಂಗಂದ್ರೆ ಏನಂತ. ಮತ್ತೆ ನೀನು ಏನ್ ಮಾಡ್ತೀಯ? ನಾನು ಏನು ಮಾಡಲ್ಲ. ಅಯ್ಯೋ, ನನ್ನ ಜೊತೆ ಇಚ್ಚುಕ ಬರ್ತೀಯ ನೀನು? ಓ, ಬರ್ತೀನಿ ಬರ್ತೀನಿ, ನಾನು ಬರ್ತೀನಿ. ಸರಿ, ನಾಳೆ ಬಾ. ಇವಾಗ ಬರ, ರಜೆ ಇಚ್ಚಿಲ್ಲ. ಇವಾಗ ರಜೆನಾ? ಹ್ಞೂ, ರಜೆ.
ಪಾಪು.
ಅಮ್ಮ, ನನ್ನ ಹೆಸರು ಪಾಪು ಅಲ್ಲ, ಅಮೂಲ್ಯ. ಯಾರು? ಅದ ನಮ್ಮಮ್ಮನ. ಎಲ್ಲಿ ನಿಮ್ಮಮ್ಮನ? ಅದ ಅಲ್ಲಿ ಅಲ್ಲಿ. ನಂಗೆ ಕಾಣ್ತಾ ಇಲ್ಲ.
ಪಾಪು.
ಅಮ್ಮ, ನನ್ನ ಹೆಸರು ಪಾಪು ಅಲ್ಲ, ಅಮೂಲ್ಯ.
ಹ್ಞೂ ಆಯಿತು, ನೀನೇ ಅಮೂಲ್ಯವಾದ ವಸ್ತು. ಬಾಮ್ಮ, ನಾವಿನ್ನು ಹೋಗೋಣ, ಬಾ ಬಾ ಹೋಗೋಣ.
ನಾನು ನಾಳೆ ಬರ್ತೀನಮ್ಮ, ನಾನು ಇವಾಗ ಬರಲ್ಲ ನಾನು.
ಹಂಗೆಲ್ಲ ಅನ್ಬಾರ್ದು ಬಮ್ಮ, ಏನೋ ಇರೋಕೆ ಒಂದು ಸ್ವಲ್ಪ ಹೊತ್ತು ಅವಕಾಶ ಕೊಟ್ಟವ್ರಂದ್ರೆ ಅದನ್ನು ದುರುಪಯೋಗ ಪಡಿಸ್ಕೊಂಬಾರ್ದು. ಬಾ ಹೋಗೋಣ ಬಾ, ನಾವು ಇಲ್ಲಿರೋಕ್ಕಾಗಲ್ಲ ನಾವು ಇವ್ರ ಜೊತೆ ಒಳಗೆ ಎಲ್ಲನೂ.
ಹ್ಮ್ ನಾನು ಬರಲ್ಲಮ್ಮ, ನಾಳೆ ಬರ್ತೀನಿ, ನಾನು ಇವತ್ತು ಬರಲ್ಲ.
ಒಳತಿ ನಿಂಗೆ ಹೇಳದ್ ಮಾತು ಕೇಳಬೇಕು.
ಯಾಕೆ ಹೇಳ್ತಾ ಇರೋದು?
ನಾಳೆ ಬರ್ತೀನಿ, ನಾನು ಇವತ್ತು ಬರಲ್ಲ.
ಸರಿ ಬಿಡು, ಸರಿ ಅಳ್ಬೇಡ, ಸುಮ್ಮನೆ. ನಾಳೆ ಬರ್ತೀನಿ, ಬರಬೇಕು.
ಹ್ಞೂ, ನಾಳೆ ಬರ್ತೀನಿ.
ಸರಿ, ಅಳ್ಬಾರ್ದು, ಸುಮ್ಮನೆ.
ಯಾಕೆ ಹಚ್ಚಾಡಿ ನೀನು? ನಾನು ಹತ್ಕೊಂಡೆ ನಮ್ಮಮ್ಮನು ಸರಿ ನೀನು ಇಲ್ಲೇ ಇರು ಅಂತ ಹೇಳ್ತಾಳೆ. ನಮ್ಮಮ್ಮನ್ಗೆ ನಾನಂದ್ರೆ ಪ್ರೀತಿ ಜಾಸ್ತಿ. ನಮ್ಮ ಚಾಬಿ ತಮ್ಮನ್ಗೂ ಅಷ್ಟೇ, ನಾನಂದ್ರೆ ಪ್ರೀತಿ ಜಾಸ್ತಿ ಚಾಬಿ ತಮ್ಮನ್ಕ. ಹೌದಾ? ಹ್ಞೂ, ಇವಾಗ ನಾನು ಹತ್ತೀನಿ ನೋಡ. ಅಲ್ಲ, ಊ, ಚಾಬಿ ತಮ್ಮ. ಇವಾಗ ಬಚ್ಚಾಲೆ ನೋಡು ಚಾಬಿ ತಮ್ಮನ.
ಯಾಕಮ್ಮ ಜಾನು?
ಅಬ್ಬ, ಬಂಬುತ್ತು ಬಂಬುತ್ತು.
ಯಾಕಮ್ಮನೆ ಯಾಕೆ ಹೇಳ್ತಾ ಇರೋದು? ಅಳ್ಬಾರ್ದು. ಸಾನ್ವಿ ಊರಿಗೆ ಹೋದ್ಲು ಅಂತ ಹೇಳ್ತಾ ಇದೀಯಾ? ಹಾ?
ಚಾಬಿ ತಮ್ಮ, ನಿಂಗ ನಮ್ಮ ಮೇಲೆ ಹೆಚ್ಚು ಪ್ರೀತಿ ಐತೆ ಅಂತ ನೋಡಕ ನಾನು ಹಚ್ಚ ಇದ್ದಿದ್ದು.
ಅಯ್ಯ ಕಳ್ಳಿ, ನಿನ್ ಮೇಲೆ ಪ್ರೀತಿ ಇಲ್ಲ, ನೀ ನನ್ನ ಮಗಳಲ್ಲ? ಆ?
ನೋಡ ಅಮ್ಮ, ನಮ್ಮಮ್ಮ ಎಷ್ಟು ಪ್ರೀತಿ ಐತೆ ನನ್ನ ಮೇಲೆ. ಅದೇ ಅದೇ, ನಮ್ಮಮ್ಮಕ್ಕೂ ಅಷ್ಟೇ, ಎಷ್ಟೊಂದು ಪ್ರೀತಿ ನನ್ನ ಮೇಲೆ.
ಇವಳು ಯಾರ ಜೊತೆಗೆ ಮಾತಾಡ್ತಾಳೆ? ಅದ್ಯಾವ ಪಿಕ್ಚರ್ಗಳಾಗ ಈ ಮಕ್ಕಳಿಗೆ ಮಾತ್ರ ದೇವ್ಗಳು ಕಾಣಿಸ್ತಾವಂತೆ. ಹಂಗೇನ ಆಯ್ತಾ ಹೆಂಗೆ? ಅಯ್ಯೋ, ರಾಮು ಬಂದಿದ ತಕ್ಷಣ ಹೇಳಂತ ತಡಿಯಪ್ಪ, ಆಮೇಲೆ ಏನಾದರೂ ಹೆಚ್ಚು ಕಡಿಮೆ ಆಗ್ಬಿಟ್ಟಾತು. ಜಾನುವ,
ಏನಮ್ಮ?
ಯಾರ ಜೊತೆಗೆ ನೀನು ಮಾತಾಡ್ತಾ ಇರೋದು?
ಅಮೂಲ್ಯ, ಅಮೂಲ್ಯ, ಅಮೂಲ್ಯ ಅಮ್ಮ. ಅಗ ಅಲ್ಲಿ ನಿಂತ್ಕೊಂಡವಳೆ ನೋಡ.
ಯಾರು ಅಮೂಲ್ಯ?
ಅಯ್ಯೋ, ಅಲ್ಲಿ ನಿಂತ್ಕೊಂಡವಳೆ ನೋಡಮ್ಮ.
ಏನು ಬೇಡ ಬಾಮ್ಮ, ಬಾ ಮನೆ ಒಳಗೆ ಹೋಗೋಣ ಬಾ ನಾವು.
ಬರ ನೀನು, ನೀನು ಆತು ಬಾರ ಅಮ್ಮ.
ಅಯ್ಯೋ, ಏನಪ್ಪ ಇದು ವಿಚಿತ್ರ. ಹ್ಞೂ, ಒಂದು ಕಣ್ಣಿಗೆ ಕಿತ್ತೀನಿ, ರಾಮು ಬರಲಿ.
ನಿಮ್ಮಮ್ಮನ್ಗೂ ನಿನ್ ಮೇಲೆ ಎಷ್ಟೊಂದು ಪ್ರೀತಿ? ಹ್ಞೂ, ನಮ್ಮ ಮೇಲೆ ಪ್ರೀತಿ. ಅದೇ ಅದೇ.
ಏನಿದು, ನಂಗೇನೋ ಭಯ ಆಗ್ತದಲ್ಲ. ಹಾಂ ಜಾನು ಪುಟ,
ಏನಮ್ಮ?
ಏ ಬಾಮ್ಮ ಒಳಗಡೆ ನೀನು.
ಎಲ್ಲ ನೀನ. ಪಾಪ ಅಮ್ಮ ಹ್ಮ್ ಅಂತದೆ. ಹ್ಮ್ ತಾನಿಕ ಒಬ್ಬುತ್ತವಳೆ ಪಾಪ. ಅವಳು ನಿವೆಂಜು ತೀತಂದಿರ ಓಟೋಬಿಟ್ಟವಳೆ. ಹೌದಾ? ರಿವೆಂಜ್ ತೀರ್ಸ್ಕೊಂಡಿಲ್ಲ ಅವಳು? ಇಲ್ಲ ಇಲ್ಲ, ನಾವೇ ಏನಾರ ಮಾಡಬೇಕಲ್ಲ. ಆ? ಅಮ್ಮ, ಹ್ಞೂ, ಚಾನ್ವಿ ಅಂದ್ರೆ ನಂಗೂ ಇಷ್ಟ. ನಿಂಗೆ? ಚಾನ್ವಿ ಅಂದ್ರೆ ನಂಗೂ ಇಷ್ಟ. ಏನಾರ ಮಾಡಕಲ್ಲ ಹಂಚಿಕಿನ. ರಾತ್ರಿಗೆ ಎತ್ಕೊಂಡು ಹೋಗ್ಬಿಟ್ಟು ಹುಂಚೆ ಮರದಾಗೆ ಬಿಟ್ಬಿಡೋಣ. ಸೂಪರ್ ಸೂಪರ್, ಹಂಗೆ ಮಾಡೋಣ. ಹುಂಚೆ ಮರ ಹತ್ರ ಬಿಟ್ಟಿದ್ದು ಬನ್ನಿರಣ ನಾವು. ಹ್ಮ್ ನಿನ್ ಕೈ ಎತ್ಕೊಂಡು ಕಾಟದ ಅನ್ಸುತ್ತಿನ. ನಂಗೆ ಜಾಸ್ತಿ ಶಕ್ತಿ ಐತೆ. ಆತಾ? ಸರಿ ಆಯ್ತು, ಎತ್ಕೊ ಹೋಗಿ ಆ ಹುಂಚೆ ಬಿಚ್ಚಿತ ಬನ್ನಿರ ನಾವು ಆತಾ? ಹ್ಞೂ ಸರಿ.
ಜಾಗು ಜಾಗ್ವಾರು ಜಾಗ್ವಾರು.
ಯಾವನೋ ನನ್ನ ಜಾಗು ಜಾಗ್ವಾರು ಅಂತ ಯಾವನೋ ಅವನು? ಪರ್ಕೆಟ್ಗೆ ಬೇಕಾ ನಿಂಕ? ಬೇಕಾದ್ರೆ ಹೇಳು ಪರ್ಕೆಟ್ಗಳು. ಯಾವನೋ ಜಾಗು ಜಾಗು ಅಂತ ಇರೋನು. ಅಯ್ಯೋ ನೀನಾ? ನಾನು ಇನ್ಯಾವನೋ ಅನ್ಕಂಡೆ. ಓ ಸರಿ ಬಿಡು, ಇವಾಗ ಏನು ಬಂದಿದ್ದ?
ಹ್ಞೂ, ಇವಾಗೆ ಬಂದಿದ್ದು. ಅದ್ಯಾಕೆ ನನ್ನ ಹತ್ರಕ್ಕೆ ಬಂದ್ರೆ ಹಂಗೆ ಹಿಂದಕ್ಕೋತೀಯಾ?
ಅಯ್ಯ ಇನ್ನೇನು ಮಾಡಬೇಕು?
ಅಲ್ಲ, ಮಕ್ಕಳಾಗೋದು ನಂಗೆ ಹೇಳು.
ಅಯ್ಯೋ ದೇವ್ರು ಕೊಡಬೇಕು, ನಾವು ಇಸ್ಕೊಬೇಕಪ್ಪ. ಹ್ಞೂ ಸುಮ್ ಸುಮ್ಮನೆ ಮಕ್ಳಾಗ ಬಂದ್ರೆ ಆತವಾ? ನೀನು ನೋಡಿ ಕೆಲಸ.
ದೇವ್ರು ಕೊಡಲ್ಲಲೇ.
ಹ್ಞೂ
ನಾವಿಬ್ರು ಚೆನ್ನಾಗಿದ್ರಲ್ಲ ಮಕ್ಕಳಾಗೋದು.
ನಾನು ಹೇಳಿದ್ನಲ್ಲ ದೇವ್ರು ಕೊಡಬೇಕು ನಾವು ಇಸ್ಕೊಬೇಕು ಅಂತ.
ಇಳಿ ಕೆಳಕ, ಇಳಿ ಕೆಳಕ. ಜಾಗುವ, ನನ್ನ ಮಾತು ಕೇಳಿ.
ಅದೇನು ಹೇಳು?
ನಮ್ಗೂ ಅಂತ ಒಂದು ಮಗು ಬೇಕು ತಾನೆ?
ಅಯ್ಯೋ ಬೇಕಪ್ಪ, ನಂಗೂ ಆಸೆ ಆಗ್ತದೆ ಮಗು ಇಲ್ಲಲ್ಲಪ್ಪ ಅಂತ. ಹ್ಞೂ ಬೇಕು. ಇವಾಗ ಬಂದಿದ್ಯಾ? ಬಿಸಿ ಬಿಸಿ ಕಾಫಿ ಎತ್ಕೊಂಡ್ಬರ್ತೀನಿ, ಕೂತ್ಕೊಂಡು ಮಾತಾಡೋಣ.
ಹೋಗಿ ಹೋಗಿ ಮಾಡ್ಕೊಂಡ್ ಹೋಗು. ಎಲ್ಲ ನಮ್ಮ ಅತ್ತಿಗೆ ನಮ್ಮನ್ನ.
ಆ ತೋಟದಕ್ಕೆ ಹೋಗೋರೆ ಏನೋ ಸರಸ್ವತಿ ಅವರ ಬೀನ್ಸ್ ಉಂಟವ್ರಂತೆ, ಅದಕ್ಕೆ ಹೋಗೋರೆ.
ಹಾಂ, ಹೋಗ್ಲಿ ಹೋಗ್ಲಿ.
ಏನ್ ಮಾಡ್ತಾ ಇದೀಯಾ? ಅದೇ ಕೈ ಹಂಗೆ ನೋಡ್ತಾ ಇದೀಯಾ?
ಇವಾಗ ತಾನೇ ಹಿಂಗೆ ಅಡುಗೆ ಮನೆಗೆ ಹೋದೆ, ಹಿಂಗಿಂದ ಹಿಂಗೆ ಬರ್ತಾ ಇದೆಯಾ? ಹಾಂ,
ಅಯ್ಯ ನಾನು ಜಾಗ್ವಾರುವ.
ಅಲ್ಲ, ಇವಾಗ ತಾನೇ ಅಡುಗೆ ಮನೆಗೆ ಹೋದೆ, ಇವಾಗ ಹಿಂಗಿಂದ ಬರ್ತಾ ಇದೆಯಾ? ಹಾಂ,
ಅದಾರು ಕೂಡ ಮಾತಾಡ್ತಾ ಇರೋದು.
ಏನಿದು ಇಷ್ಟು ಮೇರ್ಗ ಕಾಣ್ತಾ ಇದೆಯಾ?
ಏನ್ ಮರ್ಗು ಯಾವಾಗಲೂ ಇದ್ದಂಗೆ. ಹ್ಞೂ ನಾನೇನು ಸುನೋ ಪೌಡ್ರ್ ಹಾಕ್ತೀನಾ? ಹಾಂ ಇದ್ಯಾರಿದು?
ಇದ್ಯಾರು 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 ಇದ್ಯಾರು? ಜಾಗ್ವಾರು,
ನಾನು ಜಾಗ್ವಾರು, ಅವಳಲ್ಲ. ನಾನಪ್ಪ ಜಾಗ್ವಾರು, ನಾನು ನಿನ್ನೆಂಟ್ರು ಜಾಗ್ವಾರು, ಅವಳಲ್ಲ. ಏ ನಾನ್ ಬಾಯ್ಲಿ ಜಾಗ್ವಾರು. ಅಯ್ಯೋ ನಿಮ್ಮ ಮಗ್ ಮುಚ್ಚೋಗ, ನಾನು ಜಾಗ್ವಾರು, ನಿನ್ನೆಂಟ್ರು ನಾನೇ.
ನೀನು ನೀನ್ಯಾರು?
ನಾನು ರೀ ಜಾಗ್ವಾರು. ಅಯ್ಯೋ ಭಗವಂತ, ನಾನು ಜಾಗ್ವಾರು. ಇವಾಗ ತಾನೇ ಇಲ್ಲಿ ನೀನು ಹೇಳ್ದಲ್ಲ ಕಾಪಿ ಕೊಡು ಅಂತ. ಹಾ ನಾನು ಒಳಕೋದ್ನಿ ತಾನೆ, ಮಕ್ಳು ಮರಿ ಅಂತ ಮಾತಾಡ್ಬಿಟ್ಟು ಕಾಪಿ ಕೊಡು ಅಂತ ಹೇಳ್ದೆ ತಾನೆ. ನಿಮ್ಮ ಅಣ್ಣ ತೋದ್ನು ಅಂತ ಕೇಳ್ದೆ ನೀನು, ತೋಟದಕ್ಕೆ ಹೋಗೋರೆ ಅಂತ ಹೇಳ್ತೀನಿ ತಾನೆ ನಾನು.
ನೀನು?
ನಾನು ರೀ ಜಾಗ್ವಾರು. ಯಾವಳ ನೀನು ಕಿತ್ತೋದಳು? ಲೇ ಜುಟ್ಟಿ ಇಟ್ಕೊಂಡು ತರ್ದಾಕ್ಬಿಡ್ತೀನಿ, ಬಾಯಿ ಮುಚ್ಕೊಂಡು ಇಲ್ಲಿಂದ ಹೋಗ್ಬೇಕು. ನನ್ನ ಗಂಡ ಹತ್ರ ನಿಂಗೇನ ಕೆಲಸ? ಏನ್ ಕೆಲಸ? ನೀನ್ ಯಾವಳೆ? ನೀನ್ ಯಾವಳು? ನನ್ನ ಗಂಡ ಹತ್ರ ನಾನಿದ್ದೀನಿ, ನೀನ್ ಯಾವಳು ಹೇಳು? ನಿಂದೆಷ್ಟು ಅಷ್ಟು ನೋಡ್ಕೊಬೇಕು. ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡು, ಜಾಗ ಖಾಲಿ ಮಾಡಿ. ಇದು ನಂದೇ ಮನೆ, ಇವ್ನು ನನ್ಗಣ್ಣೆ, ಇವನು ನನಗಣ್ಣೆ. ನನಗಣ್ಣು ನನಗಣ್ಣು ಬಿಟ್ಕೊಡಲ್ಲ ನಾನು, ನನಗಣ್ಣನ್ನ ನಾನು ಬಿಟ್ಕೊಡಲ್ಲ. ತೆಗಿಯ ಕೈಯೇ, ತೆಗಿಯ ಕೈಯೇ. ನನಗಣ್ಣನ ಮೇಲೆ ಯಾಕೆ ಕೈ ಇಕ್ಕಿದ್ಯಾ? ಅವ್ನು ನನಗಣ್ಣೆ. ಫಸ್ಟ್ ನೀನ್ ತೆಗಿಯ ಕೈಯೇ, ತೆಗಿ ಕೈಯೇ. ನೋಡ ಮಾನವಾಗಿ ಹೇಳ್ತಾ ಇದ್ದೀನಿ, ತೆಗಿ ಕೈಯೇ. ನಾನು ಮಾನವಾಗಿ ಹೇಳ್ತಾ ಇದ್ದೀನಿ, ತೆಗಿ ಕೈಯೇ.
ಅಯ್ಯೋ ನಿಮ್ಮ ಮಗಳು ಮುಚ್ಚೋಗ. ನಿಮ್ಮಿಬ್ರು ಹೊಡ್ಕೊಂತ ಇದ್ರೆ ಇಲ್ಲ ನನಗೆ ಹೊಡೆದು ಸಾಯಿಸ್ತಾ ಇದ್ದೀರೇ? ಲೇ ಬಿಟ್ರೆ, ನೀವು ಯಾರ ಇಬ್ರು ಬಿಟ್ರೆ ನನ್ನನ್ನ?
ಬಿಡ ನನ್ ಗಂಡನ, ಬಿಡು ನನ್ ಗಂಡನ. ನಿನ್ ಗಂಡ ಅಲ್ಲೇ ಅವನು, ನನ್ಗಣ್ಣು. ನೋಡ ಮಾನವಾಗಿ ಹೇಳ್ತಾ ಇದ್ದೀನಿ, ನನ್ ಗಂಡನ್ ಬಿಟ್ಬಿಡು. ನಾನು ಒಳ್ಳೆ ಮಾತಾಗಿ ಹೇಳ್ತಾ ಇದ್ದೀನಿ, ನನ್ನ ಗಂಡ ಬಿಟ್ಟು ಮನೆಯಿಂದ ಆಚೆ ನಡಿ. ಯಾವಳ ನೀನು? ಯಾವಳು ನೀನು? ಅದನ್ನ ನೀನ್ ಹೇಳ್ಬೇಕಾಗಿರೋದು. ನೀನ್ ಯಾವಳು ಅಂತ ನಾನ್ ಕೇಳ್ತಾ ಇದ್ದೀನಿ, ಯಾವಳು ನೀನು? ಮುಂದುವರಿಯುವುದು.